ಯಾಕ್ರಿ ಸಾವ್ಕಾರ ಮುಂಜಾನೆ ಮುಂಜಾನೆ ನಮ್ಮ ಮನೆಗೆ ಬಂದು ಕೂತೀರಿ?
ಯಾಕಪ್ಪ 8 ದಿನ ಆತು ಬರುದು ಹೋಗುದು ಮಾಡಾಕತ್ತೇನಿ, ಸಿಗವಲ್ಲಿ.
ಹಾಂ
ಬಂದಾಗ ಮನಿ ಕೀಲಿನ ಇರ್ತೈತಿ, ಬಡ್ಡಿ ಇಲ್ಲ ಗಂಟಿಲ್ಲ.
ಹ್ಞೂ
1.5 ಲಕ್ಷ 1 ಲಕ್ಷ ರೂಪಾಯಿ ತೊಗೊಂಡು ಹೋಗ್ಕೇರಿಂದ 1.5 ಲಕ್ಷ ಆಗಿ ಕೂತೈತಿ. ನಾನು ಮನೆಗೆ ಬರ್ಲಾರ್ದ ಇನ್ನೊಬ್ರ ಮನೆಗೆ ಹೋದ್ರೆ ಪಡ ಪಡ ಬಡುತ್ತಾರ ನಮ್ಮನ್ನು.
ಹಂಗಲ್ರಿ ಸಾವ್ಕಾರ, ಅದು ನಾ ತೆಗ್ದಿದ್ದು ಆ ಗಿಡ್ಯಾಗ ಕೊಟ್ಟನ್ರಿ ರೊಕ್ಕ, ಅವ್ನು ಬಂದು ತುಂಬಿಲ್ಲನ್ರಿ.
ಗಿಡ್ಡ್ಯಾಗ ನಾ ಕೊಟ್ಟಿಲ್ಲ ತಮ್ಮ, ನೀ ಉದ್ಯಾಗರೆ ಕೊಡು ಗಿಡ್ಯಾಗರೆ ಕೊಡು, ನಾ ಕೊಟ್ಟದ್ದು ನಿನಗ, ನೀ ಬಂದು ತುಂಬಬೇಕಪ್ಪ.
ಹ್ಞೂ
ಅವನ ಹೆಂಗೆ ಕೇಳಿ ನಾನು?
ಸಾವ್ಕಾರ ಏನು ಮಾಡ್ಬೇಕ್ರಿ, ಈ ದೋಸ್ತಿ ತಗೊಂಡಲ್ಲಿ ಜಾಮೀನಾಗಿ ರೊಕ್ಕ ಇಸದ್ ಕೊಟ್ಟ ನವಂಗ, ಆದ್ರ ನನ್ನ ಮಗ ನಿನ್ನ ತುಂಬಿಲ್ಲ ಅಂದ್ರೆ ಬಳಕ ಅವ್ನು ಬಿಡಂಗಿಲ್ರಿ. ಇವತ್ತು ಒಂದು ದಿವ್ಸ ಟೈಮ್ ಕೊಡ್ರಿ ನನಗೆ.
ತಮ್ಮ, ನೀ ಬ್ಯಾಂಕಿಗೆ ಬಂದು ತುಂಬ್ತೀವೋ ಬಿಡ್ತೀವೋ ನನಗೆ ಗೊತ್ತಿಲ್ಲ. ನೀ ತುಂಬಲಿಲ್ಲ ಅಂದ್ರೆ ನಿನ್ನ ಮನೆ ನಿಲಾಕಸ್ತ.
ಏ ಹಂಗೆ ಬ್ಯಾಡ್ರಿ, ನಮ್ಮ ಅಪ್ಪಗೆ ಗೊತ್ತಾತಂದ್ರ ಚರ್ಮ ಸುಲಿತಾನ. ಇವತ್ತೊಂದು ದಿವ್ಸ ಟೈಮ್ ಕೊಡ್ರಿ. ಆ ಗಿಡ್ಡಾಗ ಏನೈತ್ರಲ್ಲ ಎಳ್ಕೊಂಡು ಬಂದ್ ಕಿಶಿಂದ ನಿಮ್ಮ ಬ್ಯಾಂಕಿಗೆ ಏನೈತಿ ಸಾಯಂಕಾಲ ನಿಮ್ಮ ಬ್ಯಾಂಕ್ ಬಂದ್ ಆಗ್ಬಿಡ್ದ ಅವ್ನ ಕಡೆಯಿಂದ ಎಲ್ಲ ಪೇಡ್ ಮಾಡಿಸ್ತಾನೆ ರೀ.
ಆಯ್ತಮ್ಮ, ನೀನು ನೋಡಿ ದುಡ್ಡು ಕೊಟ್ಟೇನೆ.
ಹಾಂ ಹಾಂ ಹಾಂ
ಇವತ್ತು ಒಂದಿನ ಇಟ್ಟು ದಿನ ನೋಡೇನೆ, ಇವತ್ತು ಒಂದಿನ ನೋಡ್ತೀನಿ.
ಹಾಂ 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 ಆಯ್ತು ರೀ, ಇವತ್ತು ಒಂದು ದಿವ್ಸ ಟೈಮ್ ಕೊಡ್ರಿ.
ಇವತ್ತು ತುಂಬಲಿಲ್ಲ ನಾಳೆ ನಿಲಾಕಸ್ತೀನಿ ಮನೆ. ಹಾಂ, ಕಡಿ ವಾರ್ನಿಂಗ್ ನಿನಗೆ. ಹಾಂ, ನಾ ಬರ್ಲೇಪ್ಪ.
ಹಾಂ ಆಯ್ತಳ್ರಿ ಆಯ್ತಳ್ರಿ. ಹಾಂ ಬಾ ಬಾ.
ಹಾಂ.
ಅಲ್ಲ ಗಿಡ್ಡ್ಯಾ ಮಗಣ, ದೋಸ್ತಿ ದೋಸ್ತಿ ಒಳಗೆ ಜಾಮೀನಾಗಿ ಸಹಿ ಮಾಡಿ ಮಗಣ ನಿನ್ಗೆ ರೊಕ್ಕ ಇಸದ್ ಕೊಟ್ಟನು, ನೀ ಅದ್ರ ಅಲ್ಲಿ ಕೌಡಿ ಕಾಸು ತುಂಬಿಲ್ಲ. ಇವತ್ತು ಮಗಣ ನಾನು ನಿನ್ ಬಿಡಂಗಿಲ್ಲ. ನಿಂದ್ರ ಗಿಡ್ಯಾ, ನಿಂದ್ರ ಗಿಡ್ಯಾ, ಗಿಡ್ಯಾ ನಿಂದ್ರ ಮಗಣ. ಏ ಸಿಕ್ಕಿ ಮಗಣ, ಹಾ ಕರೆಕ್ಟ್ ಜಾಗದಾಗ ಸಿಕ್ಕಿ ಮಗಣ, ಬಿಡಂಗಿಲ್ಲ ನಿನ್ನ ಬಿಡಂಗಿಲ್ಲ ಮಗಣ.
ಏ ಶಂಕರ, ಏ ಏ ಬಂದೂಕ್ಯಾಗ ತೋರ್ಸಾತಿ ಶಂಕರ.
ಏ ಮತ್ತೇನ್ ಮಾಡ್ಲಿ ಅಲ್ಲೋ ಮಗಣ, 6 ತಿಂಗಳಾತ ನೀನು ಹುಡ್ಕ್ಯಾಡಿ ಹುಡ್ಕ್ಯಾಡಿ ನನ್ನ ಹೆಣಾನ ಬಿತ್ತ. ನೀ ದೋಸ್ತ ದೋಸ್ತ ತಂದ್ ಕಿಸಿಂದ ಜಾಮೀನು ಮಾಡಿ ಕಿಸಿಂದ 1 ಲಕ್ಷ ರೂಪಾಯಿ ಇಸದ್ ಕೊಟ್ಟನ. ಆ ಬ್ಯಾಂಕ್ದವ್ರು ನಮ್ಮ ಮನೆಗೆ ಬಂದು ನನ್ನ ಕಾಡಾಕತ್ತಾರ, ಎಂದು ತುಂಬ ನೀ ರೊಕ್ಕ.
ಏ ಶಂಕರ, ನನ್ನ ಕಡೆ ಹೇಳ್ಬೇಕಾದ್ರೆ 1 ರೂಪಾಯಿ ಇಲ್ಲ ಶಂಕರ, ನಾ ಈಗ ತಿರ್ಬೋಕಿ ಆಗಿನೋ ಶಂಕರ.
ಹಾ ಏ ನೀ ತಿರ್ಬೇಕೇರಾರು ಏನ್ರ ಆಗ, ಆದ್ರ ಇವತ್ತು ರೊಕ್ಕ ನೀ ಕೊಟ್ಟೆ ಅಂದ್ರ ನಾ ತೊಗೊಂಡ್ ಹೋಗವ, ಒಟ್ಟ ಬಿಲ್ಕುಲ್ ಇಲ್ಲಿ ಅಳಗಾಡಂಗಿಲ್ಲ.
ಏ ಶಂಕರ, ಇನ್ನೊಂದು ತೊಡೆ ದಿನ ಟೈಮ್ ಕೊಡು, ಹ್ಯಾಂಗಾರ ಮಾಡ್ತೀನಿ ತಂದು ಕಟ್ತೀನೋ.
ಹಾ ಸರಳ ಇವತ್ತು ರೊಕ್ಕ ಬೇಕಂದ್ರ ಬೇಕ, ಇಲ್ಲಂದ್ರ ಇದೇನೈತಿ ಗೊತ್ತೈತೇನ?
ಏನು ಹೊಡಿತೀನಿ ಬಂದೂಕ್ಲೆ?
ಏ ನಿನಗೆ ಯಾಕೆ ಹೊಡಿಲು, ನಾನು ಶೂಟ್ ಮಾಡ್ಕೋತನ.
ಏ ಶಂಕರ, ಹೊಡ್ಕೋಬೇಡ, ನಿನ್ ಬಿಟ್ರೆ ನನಗೆ ಯಾರ್ದಾರೋ ಶಂಕರ.
ಏ ನೀ ಏನ್ ನಮ್ಮ ಅತ್ತೆ ಮಗನೋ ಸೋದರ ಮಾವನೋ?
ಏ ಶಂಕರ, ಹಂಗೆಲ್ಲ ಅಲ್ಲಕ್ಕೋಗ್ಬಿಡು.
ಹಾಂ,
ನಿನಗೆ ಒಟ್ಟ 60 ತಾಸ್ನಾಗ ನಾ ರೊಕ್ಕ ತಂದು ಕೊಡ್ತೀನಿ ಶಂಕರ, ನನ್ನ ಮ್ಯಾಲ ಆನಾಗಿತ್ತು.
ಅರ್ಧ ತಾಸನಾಗ ತಂದು ಕೊಡ್ತಿಲ್ಲ?
ಹಾ
ಹಾಂ, ಅಕಸ್ಮಾತ್ ನೀ ರೊಕ್ಕ ತಂದು ಕೊಡ್ಲಿಕ್ಕಂದ್ರ ಇದು ಬಂದೂಕ್ ಐತ್ಲ, ಇದು ನನ್ನ ತಲ್ಯಾಗ, ನನ್ನ ಬಾಡಿ ಒಂದು ಸ್ಮಶಾನದಾಗ, ನೀ ಜೇಲ್ದಾಗ.
ಹಾ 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 ಹಾ. ಏ ಶಂಕರ, ಹಂಗೆ ಮಾಡಕ್ ಹೋಗ್ಬೇಡು, ಅಂತ ಸಾಹಸ ಕೈ ಹಾಕಬೇಡ.
ಹ್ಞೂ
ಒಟ್ಟು ನಿನಗೆ 60 ತಾಸ್ನಾಗ ನಾ ರೊಕ್ಕ ತಂದು ಕೊಡ್ತೀನಿ, ನನ್ನ ಮ್ಯಾಲ ವಿಶ್ವಾಸ ಇಡು ಶಂಕರ.
ಹ್ಞೂ ಹಾಂ, ಅಕಸ್ಮಾತ್ ನೀ ಅರ್ಧ ತಾಸು ಮ್ಯಾಗ ಒಂದ ನಿಮಿಷ ಹೆಚ್ಚಾತು, ಈ ಬಂದೂಕ್ ಐತ್ಲ ನನ್ನ ತಲ್ಯಾಗ.
ಏ ಶಂಕರ, ನೀ ಏನು ಕಾಳಜಿ ಮಾಡ್ಬೇಡು, 60 ತಾಸು ನೀನು ರೊಕ್ಕ ತಂದು ಕೊಡ್ತೀನಿ ಅಂತ, ನಾ ಒಳ ತನ್ಸ್ಕೊತೀನಿ ಅಂತ ಹಿಂಗೆ ಹೋಗಿ ಹಂಗೆ ಬಂದ್ಬಿಡ್ತೀನಿ ಶಂಕರ.
ಹಾಂ, ಹೋಗ ಮಗನ, ಕರೆಕ್ಟ್ ಟೈಮ್ಗೆ ಬಾ.
ಲೇ ಗಿಡ್ಯಾ,
ಇವೊಬ್ಬ ನೋಡ್ದ
ಅಲ್ಲೇ ಮಗನ ಎಷ್ಟು ಹುಡ್ಕ್ಯಾಡ್ಬೇಕು ನಿನ್ನ, ಎಲ್ಲಿ ಸಿಗಂಗಿಲ್ಲ ಮಗನ ನೀ. ಅಲ್ಲೋ ನನ್ನ ಬಲ್ಲಿ 10,000 ರೂಪಾಯಿ ಇಸ್ಕೊಂಡು ನನ್ನ ಬಲ್ಲಿ ಅಲ್ಲ ಊರು ಮಂದಿ ಕಡೆ ಎಲ್ಲ ದೇನೆ ಮಾಡಿ ಅಲ್ಲೋ ಗಿಡ್ಯಾ. ಮನುಷ್ಯ ಅದು ಏನದಿಯೋ ಸರಳ ನನ್ನ ರೊಕ್ಕ ಕೊಟ್ಟು ಹಾದಿ ಪಾಡಾತ ಇಲ್ಲಿಕ ಗಿಡ್ಯಾ, ನಿನ್ನ ಬೆಕ್ಕ ಬಡ್ದಂಗ್ ಬಡಿತೀನಿ ಲೇ ಗಿಡ್ಯಾ.
ಅಣ್ಣ.
ಯಾಕೋ ಗಿಡ್ಯಾ ಅಳಾತಿ?
ಅಣ್ಣ, ನಮ್ಮ ಆಯಿಗೆ ಆರಾಮಿಲ್ಲ, ದವಾಖಾನೆ ಅಡ್ಮಿಟ್ ಮಾಡೀನಿ, ಐಸಿ ಒಳಗದಾಳ. ಆಕಿ ತೋರಿಸ್ಲಾಕ ನನ್ನ ಕಡೆ 1 ರೂಪಾಯಿನೂ ಇಲ್ಲ. ಈ ಕರೆ ಹೇಳ್ಬೇಕಂದ್ರೆ ನಾ ಬೀದಿ ಬಿಕಾರಿ ಆಗಿನಣ್ಣ.
ಹಾ ಮಗನ ಗಿಡ್ಯಾ, ಏ ಗಿಡ್ಯಾ, ಮೊನ್ನೆ ಸಲ ರೀ ನಮ್ಮ ಆಯ್ ಸತ್ತಾಳತ್ತಿರ 500 ರೂಪಾಯಿ ಇಸ್ಕೊಂಡು ಹೋದಲ್ಲೋ ಗಿಡ್ಯಾ.
ಅಣ್ಣ, ಆಕಿ ನಮ್ಮ ಮುತ್ಯಾನ ಫಸ್ಟ್ನೇ ಹೆಂಡತಿ, ಈಕಿ ಎರಡನೇ ಹೆಂಡತಿ, ಈಕಿನ ಐಸಿ ಒಳಗದಾಳ. ಅದಕ್ಕೆ ನಮ್ಮ ಮುತ್ಯಾಂದು ಹಳಿದು ಆಂಟಿಕ್ ಪೀಸ್ ವಾಚ್ ಐತಿ, ಇದನ್ನ ಮಾರಿಸಿಂದ್ರ ನಮ್ಮ ಆಯಿ ದವಾಖಾನೆ ತೋರಿಸ್ತೀನಿ, ನಮ್ಮ ಆಯಿನ ಬದುಕಿಸ್ಕೋತೀನಿ ಅಣ್ಣ.
ಲೇ ಗಿಡ್ಡ, ನಿಮ್ ಮುತ್ಯಾಗ ಎಟ್ರ ಹೆಂಡ್ರದಾರು ಗಿಡ್ಡ, ಎಟ್ರ ಮದುವೆಗೆ ಮಾವ?
ಅಣ್ಣ, ನನಗೆ ಯಾರು ಹೇಳಿ ಲಗ್ನ ಆಗ್ಯಾನ, ಮತ್ ಹಿಂದೆ ಎಷ್ಟು ಇಟ್ಟ ನನಗೆ ಗೊತ್ತಿಲ್ಲ. ಅದಕ್ಕೆ ಇದನ್ನ 50,000 ರೂಪಾಯಿಕ ಇದು ಹೋಗತ್ ಕಿಮ್ಮತ್ತ. ನಾ ಇದನ್ನ 25,000 ರೂಪಾಯಿ ಮಾರ್ತೀನಿ. 25,000 ರೂಪಾಯಿ ಮಾರಿ ನಮ್ಮ ಆಯಿ ದವಾಖಾನೆ ತೋರಿಸ್ತೀನಿ. ಎಷ್ಟು ಉಳಿತಲ್ಲ ರೊಕ್ಕ ಒಟ್ಟು ನೀವು ತಂದು ಕೊಟ್ಟಿಸಿಂದ್ರ ನಾ ಒಳ ತರ್ಸ್ಕೊಂಡ್ ಬಿಡ್ತೀನಿ ಅಣ್ಣ.
ಲೇ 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 ಗಿಡ್ಡ, ಇಲ್ಲಿ ತಾಯಿ ನೋಡುನು, ಇದು ಭಾಳ ವರ್ಷದಿಂದ ಐತನು ಗಿಡ್ಡ ಇದು.
ಅಣ್ಣ, ಇದು ಆಂಟಿಕ್ ಪೀಸ್ ಐತನ, ಬ್ರಿಟಿಷ್ದವ್ರು ಅದಾರಲ್ಲ, ನಮ್ಮ ಮುತ್ಯ ಗಿಫ್ಟ್ ಕೊಟ್ರ. ಇದ್ರೊಳಗೆ ಏನು ಕಡಿ ತಿರುಗುತ್ತಲ್ಲ, ಒಟ್ಟು ಬಂಗಾರದವು, ಒಳಗಿನ ಪೂರ್ತಿ ಸಾಟನೆ ಬಂಗಾರ ಐತಿ.
ಹ್ಞೂ
ಹೋದ ಸರ್ತಿ ಇದನ್ನ ಮ್ಯೂಸಿಯಂದವರು ಕೇಳಿದ್ರು 50,000 ರೂಪಾಯಕ್ಕ, ನಾ ಕೊಟ್ಟಿದ್ದಿಲ್ಲ. ಜೇರ್ಗರ್ತ ಅವ್ರು ತೊಗೊಂಡು ಮ್ಯೂಸಿಯಂದಾಗ ಇಟ್ಟಿದ್ರು ತಗೋ, ಫಸ್ಟ್ ಪ್ರೈಸ್ ಇದಕ್ಕೆ ಕೊಡ್ತಿದ್ರು. ಈಗ ಯಾರಿಗಾರ 25,000 ರೂಪಾಯಿಗೆ ಮಾರ್ತೀನಿ, ತೊಗೊಂಡಿಸಿದ ರೊಕ್ಕ ನಮ್ಮ ಆಯಿನ ಹೋಗಿ ಉಳಿಸ್ಕೊಂಡ್ಬಿಡ್ತೀನಣ್ಣ.
ಲೇ ಗಿಡ್ಡ, ಒಂದ್ ಕೆಲಸ ಮಾಡೋಮು, ಅಲ್ಲಿ ಇಲ್ಲಿ ಯಾಕೆ ಕೊಡ್ತಿ?
ಹಾಂ ಹಾಂ
ನಾನು 25,000 ರೂಪಾಯಿ ಕೊಟ್ಬಿಡ್ತೇನೆ, ನನಗೆ ಕೊಡ್ಲಾ?
ಅಣ್ಣ, ನನ್ನ ಪರಿಸ್ಥಿತಿ ನೀ ಮಿಸ್ಯೂಸ್ ಮಾಡ್ಕೊಳ್ತೀಯಲ್ಲ ಅಣ್ಣ.
ಇಲ್ಲೇ ಮಗನ, ಅದೇ ನಿಮ್ ಇಶ್ಯೂಸ. ನೀಗ ಯಾರಿಗಾರೆ ಮಾರಕ್ ಹೋದೈತಿಕ್ವ, ನಿನಗೋ ಬಿದ್ದು ಕೇಳ್ತಾರ ಲೇ ಗಿಡ್ಡ, 5,000 ರೂಪಾಯಿ ಕೊಡು, 6,000 ರೂಪಾಯಿ ಕೊಡೋದ್ ಕೇಳ್ತಾರು. ಹೆಂಗೋ ನನಗೆ 10,000 ರೂಪಾಯಿ ಕೊಡೋದೈತಿ, ಹೌದಿಲ್ಲ?
ಹಾಂ
ನಿನಗೆ 10,000 ರೂಪಾಯಿ ಅಲ್ಲೇ ಮನ್ನಾ ಮಾಡ್ಬಿಡ್ತೀನಿ, 15,000 ರೂಪಾಯಿ ಆಟ ಕೊಟ್ಬಿಡ್ತೀನಿ.
ಆಯ್ತಣ್ಣ, ಸಿಕ್ಕಿದ ಶಿವಣ್ಣಮ್ಮ ಕೊಟ್ಟು ಬಿಡು ರೊಕ್ಕ, ತೊಗೊಂಡೋಗಿ ನಮ್ಮ ಆಯಿನ ಉಳಿಸ್ಕೋತೀನಿ.
ಹ್ಞೂ ಆಂಟಿಕ್ ಪೀಸ್ ನನಗೆ ಬರ್ಲಿ ಹೋಗಿಡ್ಡ, ಮ್ಯೂಸಿಯಂದಾಗ ಇಟ್ರೆ ರೊಕ್ಕ ಬರ್ತಾವಲ್ಲ.
ಏ ಫಸ್ಟ್ ಪ್ರೈಸ್ ಕೊಡ್ತಾರ ಅಣ್ಣ, ಅದ್ರ ಟೈಮ್ ವೇಸ್ಟ್ ಮಾಡೋ ಪಡ ಬಿಟ್ಟು ರೊಕ್ಕ ಕೊಡು ಅಣ್ಣ.
ಆಯ್ತು ತಡಿಲೇ ಗಿಡ್ಡ.
ನಮ್ಮ ಆಯಿ ಮೊದಲೇ AC ಒಳಗದಾಳ.
ಹಾಂ, 15,000 ರೂಪಾಯಿ ಅದಾವ ಇದ್ರಾಗ.
ಹಾಂ ಅಣ್ಣ.
ಹಾಂ ತುಗ.
ಆಯ್ತಣ್ಣ, ನಡೀತೀನಣ್ಣ.
ಹಾಂ ಹಾಂ, ನಡಿಲೇ ಗಿಡ್ಡ.
ಅಣ್ಣ ಅದನ್ನ ವಾಚ್ ಹುಷಾರು ಇಟ್ಕೋ, ಬ್ರಿಟಿಷರ ಕಾಲಂದೈತಿ.
ಹಾಂ, ಆಯ್ತಾಯ್ತ.
ಹಾಂ,
ಬಕ್ರ ನನ್ನ ಮಗ ಗಿಡ್ಡ ಆಂಟಿಕ್ ಪೀಸ್ ಕೊಟ್ಟದು. ಈ
ಆ ಬಾಂಡಿ ನನ್ನ ಮಗನಿಗೆ ಆಂಟಿಕ್ ಪೀಸ್ ಐತೆ ಹೇಳಿ ಸುಳ್ಳು ಹೇಳಿ ಕೊಟ್ನಿ, ಮಳ್ಳದ ಮಂಗ್ಯಾನ ಮಗ. ಫೋನ್ ಬತ್ತ. ಶಂಕರ. ಹಲೋ ಶಂಕರ.
ಏನೋ ಗಿಡ್ಡ್ಯಾ, ಅರ್ಧ ತಾಸ್ದಾಗ ಬರ್ತಾನಂತ ಹೇಳಿ ಒಂದ್ ತಾಸಾದ್ರೂ ಬಂದಿಲ್ಲ.
ಅಲ್ಲೋ ಶಂಕರ, ಅರ್ಧ ತಾಸ್ ಮ್ಯಾಲ ಒಂದ್ ನಿಮಿಷ ಲೇಟ್ ಆದ್ರೂ ಗುಂಡು ಹಾರ್ಸ್ಕೊಂಡು ಸಾಯ್ತೀನಿ ಅಂತ ಹೇಳಿದ್ದಿ. ಈಗ ಒಂದು ತಾಸಾತ, ಇಟ್ಟೊತ್ತಿಗೆ ನೀ ಸತ್ರಿಬೇಕ ತಿಳ್ಕೊಂಡು ನಾ ಸುಮ್ಮ ಆದ್ನು.
ಏ ಮಗನ, ನೀ ಹಿಂಗೆ ಮಾಡ್ತಿ ಅಂತ ಗೊತ್ತಾಗಿ ನಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿನ್ನ ಹೆಸರ್ಲೆ ಕಂಪ್ಲೀಟ್ ಮಾಡೀನಿ. ನಾ ಸತ್ನಂದ್ರ ನೀನು ಹಿಡ್ಕೊಂಡು ಹೊಕ್ಕಾರೋ.
ಹಂಗೆ ಮಾಡಿ ಏ ದಯವಿಟ್ಟು ಹಂಗೆ ಮಾಡಕ್ ಹೋಗ್ಬೇಡು. ಒಟ್ಟ 10 ನಿಮಿಷ ನಾ ಬಂದಿಸಿದ್ರೆ ನಿನ್ನ ರೊಕ್ಕ ಕೊಟ್ಟು ಬಿಡ್ತೀನು.
ಇದ ಮಾತು ಕರಿ ಆತಂದ್ರ ಅಲ್ಲಿ ಹಳ್ಳಿ ಗೋಡನ್ ಐತ್ಲ, ಅಲ್ಲಿ ಹೋಗಿ ಕೂತಿರ್ತಾನ, ಅಲ್ಲಿ ಬಾ, ನಿನ್ಗೆ ಬರೀ ಅರ್ಧ ತಾಸು ಟೈಮ್ ಕೊಡ್ತಾನ. ನೀ ಬರ್ಲಿಕ್ಕಂದ್ರ ಗುಂಡ ಹರ್ಸ್ಕೊಂಡ್ಬಿಡ್ತಾನ.
ಹಿಂಗೆ ಹೋದ್ರ ರಾಗು ಹಿಡಿತಾನ, ಹಿಂಗೆ ಹೋದ್ರ ಮಾನಿಂಗ್ ಹಿಡಿತಾನ, ನಾ ಹಿಂಗೆ ಹೋಗ್ತೀನಿ. ಏ ಏ ಎದಕ್ಕೆ ಹಿಡಿಯಾಕ್ತ್ರು?
ಸಿಕ್ಕಿಲ್ಲ ಮಗನ ಗುಂಡ್ಯ. ಮಗನ ಸಾಲ ಮಾಡಿದ ಸಿಕ್ಕಂಗ ಊರಾಗಿಲ್ಲ. ಸಳ ನಮ್ಮ ರೊಕ್ಕ ಕೊಡ, ಕೊಡ್ಲಿಕ್ಕಂದ್ರ ಮಗನ ಬಡಗಿಲ್ ನೋಡಿಲ್ಲ ಇನ್ ಚಂಡಿ ಇಡ್ತಾನ ಒಂದು.
ಏ ಚಂಡಿ ಹೊಡ್ಯಾಕ ಹೋಗ್ಬೇಡು, ಇಲ್ಲಿ ಚೋಟಾ ದಿಮಾಕ್ ಇರ್ತೈತಿ, ಇಲ್ಲಿ ಜೋರ್ ಕರ್ತಿ ಹೊಡೆದೈತಿಕೋ ನಾ ಹುಚ್ಚಾಗ್ಬಿಡ್ತೀನಿ. ಆಮೇಲೆ ನಿಮ್ಗೆ ರೊಕ್ಕ ಕೊಡ್ದಲ್ಲ ನಂಗೆ ನೆನಪು ಹಾರಿ ಬಿಡ್ತೈತು.
ಏ ಮಗನ ಆಟ ನಮ್ಮನ್ನ ಮಳ್ಳ ಮಾಡಿದಾನ, ಪೈಲ ನೀ ಕಡೆ ರೊಕ್ಕ ಇಸ್ಕೊತಾನ, ಆಮೇಲೆ ನಿನ್ ಚಂಡಿ ಒಂದು ಇಡ್ತಾನ ಮಗನ.
ಹಾಂ,
ಏಯ್ ನಾನು ರೊಕ್ಕ ಮಗನ.
ಏ ಚಾಕು ತೋರ್ಸಕ್ ಹೋಗ್ಬೇಡು, ಮೊದ್ಲೇ ಹುಚ್ಚು ಬರ್ತಾವ ನನಗ.
ಏ ಅದನ್ನ
ಈಗೇನು ಏ
ಏ ನಾನು ರೊಕ್ಕ ಕೊಡು.
ನಂದು ಕೊಡೋ.
ಕೊಡ್ತೀನ್ರು, ಏ ಕೊಡ್ತೀನಿ ಗಪ್ರು, ಏ ಕಪ್ರು ಕೊಡ್ತೀನಿ ಗಪ್ರು, ಕೈ ಬಿಡ.
ಏ ನಂದು ಕೊಡ, ನಂದು ಕೊಡ.
ಈಗೇನು ನಿಮ್ಗೆ ರೊಕ್ಕ ಬೇಕಿಲ್ಲ, ನನಗೆ ಗೊತ್ತು, ಒಂದು ಟಾಸ್ ಟೈಮ್ ಕೊಡ್ರಿ, ನಿಮ್ಗೆ ತಂದು ಕೊಡ್ತೀನಿ ರೊಕ್ಕ.
ಹಾಂ ಬೇಕ. ಹಾಂ
ಏ ಒಂದ್ ತಾಸ್ದಾಗ ಏನ್ ಲಾಟ್ರಿ ಇರ್ತೈತೇನ್ ಮಗನ ನಿನಗ?
ಏ ಲಾಟ್ರಿ ಇಲ್ಲ ಸುಡ್ಗಾಡಿಲ್ರು. ಈಗ ದವಾಖಾನೆ ಹೊಂಟಿನ, ದವಾಖಾನೆ ಹೋಗಿ ನಾನು ಕಿಡ್ನಿ ಮಾರ್ತೀನಿ.
ಹಾಂ
ಕಿಡ್ನಿ ಮಾರಿಸಿದ್ರೆ ನಿಂದ ರೊಕ್ಕ ತಂದು ಸುದ್ದಿ ಮಾಡಿಬಿಡ್ತೀನಿ ನಾನು.
ಅದ ಮಗನ.
ಕಿಡ್ನಿ ಮಾರ್ತಿ?
ಹಾಂ ಹಾಂ,
ಆಯ್ತಳ, ಕಿಡ್ನಿ ಮಾರ ಕೊಡ ಹಂಗಾರ. ಒಟ್ಟು ನಮ್ಮ ರೊಕ್ಕ ಬೇಕು.
ಒಟ್ಟ ಒಂದು ತಾಸು ಟೈಮ್ ಕೊಡ್ರಿ, ಕಿಡ್ನಿ ಮಾರಿಸಿದ್ರೆ ರೊಕ್ಕ ತಂದು ಕೊಡ್ತೀನಿ ನಿಮ್ಗೆ, ಆಯ್ತಿಲ್ಲ?
ಹಾಂ ಆಯ್ತಳ ಹಂಗಾರ.
ಆಯ್ತಳ. ರಾಘು, ಒಂದು 2000 ರೂಪಾಯಿ ಅದನ್ನು ಕೊಡು.
ಏ ನಾ ಯಾಕೆ ಕೊಡ್ಬೇಕು ನಿಂಗೆ 2000?
ಏ ರಾಘು, ನೀ 2000 ರೂಪಾಯಿ ಕೊಟ್ಟಿದ್ದಕ್ಕೂ ಅಲ್ಲಿ ದವಾಖಾನೆ ಹೋದ ಬಳಿಕ ಕೇಸ್ ಪೇಪರ್ ಮಾಡಬೇಕು, ಆಮೇಲೆ ಯೂರಿನ್ ಟೆಸ್ಟ್ ಮಾಡಬೇಕು, ಬ್ಲಡ್ ಟೆಸ್ಟ್ ಮಾಡಬೇಕು, ಇವೆಲ್ಲ ಮಾಡ್ಬೇಕಪ್ಪ ಅಂದ್ರೆ ನನ್ನ ಕಡೆ ರೊಕ್ಕ ಇಲ್ಲ.
ಹ್ಞೂ ಹ್ಞೂ
ನೀ ರೊಕ್ಕ ಕೊಟ್ಟೆಪ್ಪ ಅಂದ್ರೆ ಫಸ್ಟ್ನೇ ಸಾಲ ಈಗಿನ ಸಾಲ ಎಲ್ಲ ಒಮ್ಮೆ ಚುಕ್ತಾ ಮಾಡಿಬಿಡ್ತೀನಿ ನಾನು. ಕಿಡ್ನಿ ಮಾರಿ
ಒಟ್ಟು ತಂದು ಕೊಡ್ತಿಲ್ಲ?
ತಂದು ಕೊಡ್ತೀನೋ.
ಹಾಂ, ಒಂದು ತಾಸು ಅಷ್ಟೇ ಟೈಮ್ ನೋಡಿ ನಿನಗೆ.
ಆಯ್ತಾಯ್ತು
ಪಟ್ನ ಹೋಗು, ಒಂದು ತಾಸು ತಕ ತಂದು ಕೊಡೋಕ ನನಗೆ.
ರಾಘು, ನೀವು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ. ಕಿಡ್ನಿ ಮಾರ್ದಕ್ಕೂ ನಿಮ್ಮ ಮನೆಗೆ ರೊಕ್ಕ ತಂದು ಕೊಟ್ಟು ಬಿಡ್ತೀನಿ ಅಂತ ನೀನು ಹುಡ್ಕ್ಯಾಡಕ್ ಹೋಗ್ಬೇಡ್ರಿ.
ಆಯ್ತಾಯ್ತು
ಆಯ್ತಾಳ.
ಹಾಂ ಆಯ್ತಾಯ್ತು.
ಆಯ್ತು.
ಗಾಂಧಿ ಮುತ್ಯ, ಆ ಮಂಗ್ಯಾನ ಮಕ್ಳಿಗೆ ಹ್ಯಾಂಗೆ ಬಕ್ರ ಮಾಡಿದ್ಯಾ?
ಗಿಡ್ಡ ಮಗನ ಇನ್ನ ಬರುವಲ್ಲಿನಿ. ಹಲೋ ಹಲೋ ಪೊಲೀಸ್ರ, ನಾ ಆತ್ಮಹತ್ಯೆ ಮಾಡ್ಕೋತನಂತಂದು ನಿಮ್ಮ ಮುಂದೆ ಕಂಪ್ಲೇಂಟ್ ಮಾಡಿದ್ರಲ್ಲ, ಆ ಫೈಲ್ ಮ್ಯಾಲ ತೆಗೆದು ಇಟ್ಕೋರಿ. ಇದೇನು ಕ್ಷಣವೇ ಕ್ಷಣದಲ್ಲಿ ನನ್ನ ಪ್ರಾಣ ಪಕ್ಷ ಹಾರಿ ಹೋಕತ್ರಿ. ಆ ಗಿಡ್ಡನ ಮಾತ್ರ ಒಟ್ಟ ಬಿಡಾಕ್ ಹೋಗ್ಬೇಡ್ರಿ. ಇಡ್ತನ್ರಿ.
ಏ ಶಂಕರ, ಏ ಶಂಕರ, ಏನ್ ಮಾಡ್ಕೊಳತ್ತೀವಿ?
ಏ ಈ ಬಂದೂಕ ಜಂಗ್ ಹತ್ತೈತ, ಅದಕ್ಕೆ ಎಣ್ಣೆ ಹಾಕೀನಿ, ಗೋಳಿ ಹಾರ್ತೈತಿಲ್ಲ ನೋಡಾಕತ್ತೀನಿ.
ಅದು ಬಿಡು.
ಹಾಂ ಹಾಂ
ಏ ಶಂಕರ, ನನಗೊಂದು ಎಂಟಿಕ್ ಪೀಸ್ ಸಿಕ್ಕತ್ತೀವೋ.
ಎಂಟಕ್ಕೆ ಬಿಸಕತಿ.
ಹಾ, ನಮಗೆ ಗಿಡ್ಡೆ ಅದನ್ಲ, ಅವ್ರ ಮುತ್ಯಾಗ ಬ್ರಿಟಿಷರ ಕಾಲ್ದಾಗ ಬ್ರಿಟಿಷರು ಕೊಟ್ಟಿದ್ರತ್ತ.
ಹಾಂ ಹಾಂ
ಹಾ, ಇದನ್ನ ಮನಗಂಡ ಗಿಡ್ಡ ಬಕ್ರ ಮಾಡಿ ಬರೀ 25,000 ರೂಪಾಯಿದಾಗ ತೊಗೊಂಬಂದಲ್ಲಿ ಶಂಕರ.
ಹಾಂ ಈ ಗಡ್ಯಾಳ ಹಾಂ
ಹಾ, ಇದ್ರಾಗೆಲ್ಲ ಬಂಗಾರದ ಕಡ್ಡಿ, ಬಂಗಾರದೆಲ್ಲ ಇಂಜನ ಎಲ್ಲ ಅದಾವ ಅದ್ರಾಗ.
ಅದಾವ ಅದಾವ ಎಲ್ಲ ಬಂಗಾರ ಕಡ್ಡಿ ಬಂಗಾರ ಇಂಜನ್ ಎಲ್ಲ ಅದಾವ.
ಹಾ ಹಾ, ನೀ ಹೆಂಗ್ ಗೊತ್ತಾತು?
ಏ ಈ ಗಡ್ಯಾಳ ಯಾರ್ದು ಗೊತ್ತೈತೇನ?
ಅದೇ ಗಿಡ್ಡಾಗ ಮುತ್ಯಾಂದು.
ಏ ಅವ್ರ ಮುತ್ಯಂದಲ್ಲೋ, ಈ ಗಡ್ಯಾಳ ನಂದೈತಿ.
ಹಾ ಹಾ, ನಿಂದೈತಾ?
ಹಾಂ ಹಾಂ ಮತ್ತೆ ಇಲ್ಲೇ PB school ಹತ್ತಕ 150 ರೂಪಾಯಿ ಕೊಡ್ತು ಒಂದನ.
ಅಲ್ಲ ಗಿಡ್ಡ ಚೀಪಗ ನನಗೆ ಆಂಟಿಕ್ ಪೀಸ್ ಐತಿ, ನಮ್ಮ ಮುತ್ಯಾಂದ ಐತಿ ತಿಳ್ಕಶಂದ 25,000 ರೂಪಾಯಿ ತೊಗೊನಲ್ಲೋ ಶಂಕರ.
ಏ
ಮೊದಲು 10 ಕೊಡ್ದಿತ್ತ, ಆಮೇಲೆ ಮ್ಯಾಲ 15,000 ರೂಪಾಯಿ ಓಡ್ಕೊಂಡ್ರಿ ಅದು ಶಂಕರ.
ನಿನಗೂ ಗೂಟ ಕುಡಿಸಿದ ಲೇ, ಅವ್ನ ದೋಸ್ತ ಅದಾನ ತಂದ ಕಿಸಿಂದ ಫೈನಾನ್ಸ್ದಾಗಿಂದ ರೊಕ್ಕ ತೆಗೆದು ಕೊಟ್ಟಿನಿ ಅವಂಗ.
ಶಂಕರ.
ಅವ್ ಮಗ ಅದು ಬಡ್ಡಿನೂ ಇಲ್ಲ ಗಂಟುನೂ ಇಲ್ಲ. ಈಗ ಬ್ಯಾಂಕ್ದವ್ರು ನನ್ನ ಗುಮ್ಮಾಕತ್ತಾರು. ಅದಕ್ಕೆ ಏನೈತ್ಲ, ಈ ಬಂದೂಕು ತಗೊಂಡು ಢಮ್ ಅನ್ಸ್ಕೋತನು, ನೀವು ಅವನ ಜೋಡಿ ಬೆನ್ನ ಹತ್ತು.
ಏ ಶಂಕರ, ನೀ ಯಾಕೆ ಡಮ್ ಅನ್ಸ್ಕೊತಿ ಸುಮ್ಕೊಂಡ್ರು?
ಹಾಂ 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 ಏನು ಗತಿ ಕಾಣಿಸ್ತೀವೋ, ಬರಂಗಿಲ್ಲ ಮಗ ಅವ.
ನಾವು ಬರ್ಲಿ ಮಗ, ಅವನ್ ಏನು ಒಂದು ಗತಿ ಕಾಣಿಸೋನತ್ತು. ಏ ಬರ್ತಾನ.
ಹಾಂ
ಬರ್ರಿ ಡಾಕ್ಟ್ರ,
ಹಾಂ
ಆ ಗಿಡ್ಡ ಬಂದ್ ನೋಡಲ್ಲಿ.
ಇಲ್ಲೇ ಕೂತಾರ್ರಿ. ನಾ ಹೇಳಿದೆಲ್ಲ ನೆನಪೈತಿಲ್ರಿ ನಿಮ್ಗೆ?
ಪಕ್ಕ
ಆಯ್ತು ಬರ್ರಿ.
ಶಂಕರ ಬಂದು ನಂದು ರೊಕ್ಕದ ಹೇಳಂಗ
ಹಾಂ ಹಾಂ ಏ ನಾ ಇರು ಮಟ್ಟ ಅನ್ಸಬೇಡ, ಇಸ್ದು ಕೊಡ್ತಾನೆ ಗಪ್ನಿ. ಏ ಗಿಡ್ಡ, ಏನು ತಾಸುಗಟ್ಲೆ ತಾಸುಗಟ್ಲೆ ತಂದ್ ಕಿಸಿಂದ ನಮ್ಮನೇನು ಕತ್ತಿ ಮಾಡಿ ನನ್ನ ಮಗನ ಕಾಯ್ಕೋತ್ ಕುಂಡ್ರಲಾಕತ್ತನ್ನ. ಏ ರೊಕ್ಕ ಕೊಡಿ ಈಗ ಮೊದಲು ನಮ್ಗ.
ಏ ಕೊಡ್ತೀನಿ ಕಾಪ್ಕೊಂಡ್ರು.
ಏ ಡಾಕ್ಟರ್ನ ಯಾಕೆ ಕರ್ಕೊಂಬಂದಿ?
ಏ ನಿಮ್ಮ ರೊಕ್ಕ ಕೊಡೋದಿತ್ತಲ್ರು, ಅದಕ್ಕೆ ಕಿಡ್ನಿ ಮಾರಿನಿ, ರೊಕ್ಕ ತೊಗೊಂಬಂದಿನಿ.
ಹಾಂ ಯಾ ಒಟ್ಟು ರೊಕ್ಕ ತೊಗೊಂಬಂದಿಲ್ಲ, ಕೊಡು ನಮ್ಮ ರೊಕ್ಕ.
ಹಾ ಆಯ್ತು. ಏ ನಿನಗೆ ಎಷ್ಟು ಕೊಡ್ಬೇಕು ಡಾಕ್ಟರ್?
25,000.
25,000 ರೂಪಾಯಿ ಕೊಡ್ರಿ ನಿನಗೆ.
ತಗೋಪ.
ನಿನಗೆ ಎಷ್ಟು ಕೊಡ್ಬೇಕು?
ಏ ನನಗೆ 1 ಲಕ್ಷ ರೂಪಾಯಿ ಮ್ಯಾಗ ಬಡ್ಡಿ 50,000 ರೂಪಾಯಿ ಆಗೈತಿ.
ಆಯ್ತಾಯ್ತು ತಗೋನಿ.
ಹಾಂ
ನೀವು ರೊಕ್ಕ ಮುಡಿದಿಲ್ಪ, ಇದಕ್ಕೊಂದು ಸಹಿ ಹಾಕ್ಬಿಟ್ರಿ ಒಂದೊಂದು.
ಹಾಂ ಮುಟ್ಟಿದ್ದು ರೀ. ಸಹಿ ಹಾಕೋದು, ಸಹಿ ಯಾಕೆ ಹಾಕೊಂಡ್ರಿ?
ಯಾಕ್ರಿ ಇವ್ರಿಗೇನು ಹೇಳೇ ಇಲ್ಲನ್ರಿ?
ಓ ಡಾಕ್ಟರ್ ಸಾಹೇಬ್ರ, ನಾ ಎಲ್ಲ ಹೇಳಿನ್ರಿ, ತರ್ರಿ ನಾ ಮಾಡಿಸ್ತೀನಿ ತರ್ರಿ, ಪೆನ್ ತರ್ಲಿ. ಏ ಸಹಿ ಮಾಡ್ರೋ ಅನ್ನೋದಕ್ಕೆ.
ಏ ಸಹಿ ಹಾಕೋ.
ಏ ನಿಮ್ಮ ಸಾಲ ಮುಡ್ಸಿನಿಲ್ಲ, ಅದಕ್ಕೆ ರೊಕ್ಕ ನೀವು ಮುಟ್ಟಿ ಆತರಿ, ಸಹಿ ಮಾಡ್ರಿ ಇದ್ಕೊಂಡೊಂದು.
ಹಾಂ ಮುಟ್ಸದಿ ಅಷ್ಟನಾ? ಆಯ್ತು ಆಯ್ತು ಆಯ್ತು.
ಹಾಂ ತೋ.
ಅಟ್ಟಂದ್ರ ಮಾಡ್ತೀವಲ್ಲ ಗಿಡ.
ಹಾಂ
ಹಾಂ
ಹಾಂ ನೀವೊಂದು ಮಾಡು.
ಹಾ ಡಾಕ್ಟರ್ ಸಾಹೇಬ್ರ ಸಹಿ ಅಂತ ಆಯ್ತ್ರಿ ತಗೋರಿ.
ನಮಗೇನ್ ಮಾಡೋದು?
ಹಾ ಅಲ್ಲೋ ಗಿಡ್ಡ, ನನಗೊಂದು ತಿಳಿಲಿಲ್ಲ, ಆ ಪೇಪರ್ ಮ್ಯಾಗ ಏನು ಬರ್ಸಿದಿ?
ಹಾ ಹಾ ಏನಿಲ್ರು, ವೆರಿ ಸಿಂಪಲ್ ಮ್ಯಾಟ್ರ್.
ಹಾ
ನಾವು ನಮ್ಮ ಕಿಡ್ನಿಯನ್ನು ಯಾವುದೇ ತಂಟೆ ತಕರಾರು ಇಲ್ಲದೆ ದಾನ ಮಾಡಿದ್ದೇವೆ ಅಷ್ಟೇ ಬರ್ಸ್ಕೊಂಡಿನಿ.
ಏ ನಮ್ಮ ಈ ರೊಕ್ಕ ಸಲಗ ನಾವ ಕಿಡ್ನಿ ಮಾರೋನು?
ಮತ್ತೆ ನಾ ಮಾರ್ಕೊಡ್ಲೇನ?
ಹಾ
ಡಾಕ್ಟರ್ ಸಾಹೇಬ್ರ ಟೈಮ್ ವೇಸ್ಟ್ ಮಾಡಬೇಡ್ರಿ, ವಾದ್ ಒಳ್ಕೊಂಡು ಹೋಗ್ರಿ ಮಕ್ಕಳನ್ನ.
ಏ ನಾವು ಬರಂಗಿಲ್ಲ.
ಇಲ್ಲ, ಬರಂಗಿಲ್ಲ ನಾವು.
ಹಾ
ಬರಂಗಿಲ್ಲ ಡಾಕ್ಟರ್ ಸಾಹೇಬ್ರ, ಬಂದು ತೋರಿ. ಬರ್ಲಿಕ್ಕಪ್ಪ ಅಂದ್ರ ಹಿಂದೆ ಡಮ್ ಅನಿಸ್ಬಿಡ್ರಿ. ನಡ್ರ.
ಏ ಸರ.
ಶಂಕರ ಬತ್ತಲ್ಲೋ ಶಂಕರ.
ನೋಡ್ರಿ ಹ್ಯಾಂಗೈತ್ರಿ ನನ್ನ ಐಡಿಯಾ. ಆ ಮಗ ನನಗೆ ಹುಬ್ಳಿಗೆ ಹೋಗಿ ಸೆಕೆಂಡ್ ಹ್ಯಾಂಡ್ ಬೈಕ್ ತೊಗೊಂಬನ್ಸಿದ್ರ ಮಾರುಮು ಬಿಸ್ನೆಸ್ ಮಾಡು ಮತ್ತೆ ಅನ್ಸಿದ್ರ ನನ್ನ ಬಿಸ್ನೆಸ್ ಎಲ್ಲ ಹಳ್ಳ ಹಿಡಿಸಿಬಿಟ್ಟಾರಿ. ಈಗ ಆ ಮಕ್ಳು ಇಬ್ಬರದು ಕಿಡ್ನಿ ಮಾರಿಸಿಬಿಟ್ಟಿನ್ರಿ. ಹ್ಯಾಂಗೈತ್ರಿ ನನ್ನ ಐಡಿಯಾ? ಸೊ ಫ್ರೆಂಡ್ಸ್, ಈ ವಿಡಿಯೋ ಮಾಡೋದು ಕೇವಲ ಕಾಲ್ಪನಿಕ ನಿಮ್ಮ ನಗ್ಸು ಸಂಬಂಧ ಮಾಡೈತ್ರಿ. ಈ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕನ್ನಡ ಮಾತೆ. ನಮಸ್ಕಾರಗಳು.